ಮೇಡಮ್, ಅಕ್ರಮ ಮದ್ಯ ಮಾರಾಟ ಜಾಸ್ತಿ ಆಗ್ತಿದೆ ತಾಲೂಕಲ್ಲಿ.
ಹೌದಾ?
ಅದ್ರ ಬಗ್ಗೆ ಯಾವುದೇ ರೀತಿ ತ- ಕ್ರಮ ತಗೊತಾ ಇಲ್ಲ.
ಒಂದ್ ನಿಮಿಷ, ಕೈ ಜಾಗ್ರತೆ. ಹಾ.
ಹಾಂ, ಯಾವುದೇ ರೀತಿ ಕ್ರಮ ತಗೊತಾ ಇಲ್ಲ.
ಅಕ್ರಮ ಅಂದ್ರೆ ಎಲ್ಲಿ ಮಾಡ್ತಾರೆ?
ಮೇಡಮ್, ಹಳ್ಳಿಗಳಲ್ಲಿ ಇಲ್ಲಿಂದ ತಗೊಂಡೋಗಿ ಪೆಟ್ಟಿಗೆ ಅಂಗಡಿಗಳು ಮಾಡ್ತಾ ಇದ್ದಾರೆ.
ಎಲ್ಲ ಹಳ್ಳಿ ಪೆಟ್ಟಿಗೆ ಅಂಗಡಿಗಳಲ್ಲೂ ಕೂಡ ಮಾಡ್ತಾ ಇದ್ದಾರೆ.
ಯಾವುದೇ ರೀತಿ ಕ್ರಮ ತಗೊತಾ ಇಲ್ಲ.
ಅಧಿಕಾರಿಗಳಿಗೆ ಗೊತ್ತಿದ್ರೂ ಕೂಡ.
ಈಗ ತಾವು ನಿಮ್ಮ ಹತ್ರ ಏನಾದ್ರು ಮಾಹಿತಿ
ಎಲ್ಲ
ಇದೆ ಮೇಡಮ್, ಇದೆ.
ಇಂಥ ಸ್ಟ್ರೀಟ್ ಅಲ್ಲಿ, ಇಂಥ ಮನೆಯಲ್ಲಿ
ಇದೆ ಮೇಡಮ್.
ಇದೆ ಮೇಡಮ್.
ಹೌದು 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 ಇದೆ ಮೇಡಮ್.
ಮಾಡ್ತಿದ್ದಾರೆ, ಇಂಥ ಪೆಟ್ಟಿಗೆ ಅಂಗಡಿಯಲ್ಲಿ ಮಾಡ್ತಿದ್ದಾರೆ ಅಂದ್ರೆ ದಯವಿಟ್ಟು ಈಗ ನಾವು ನಾನು ಎಸ್ ಪಿ ಅವರು ಈ ತರ ಅಕ್ರಮವಾಗಿ ಈ ಲಿಕ್ಕರ್ ಮಾರಾಟ ಆಗುವುದು ಆಗ್ಬಾರ್ದು ಅಂತ ನಾವು ಈಗಾಗಲೇ ಒಂದು ಮೀಟಿಂಗ್ ಕಮಿಟಿ ಕೂಡ ರಚನೆ ಮಾಡಿದ್ವಿ.
ಲಿಖಿತವಾಗೇ ಕೊಟ್ಟಿದ್ದೀವಿ ಮೇಡಮ್. ಹಾಂ ಮೇಡಮ್.
ಎಕ್ಸೈಸ್ ಇರ್ಬೋದು, ಪೊಲೀಸ್ ಇರ್ಬೋದು, ಕಂದಾಯ ಇರ್ಬೋದು, ಎಲ್ಲರೂ ಸೇರಿ ಇದನ್ನು ತಡೆಗಟ್ಟಬೇಕು ಅಂತ ಹೇಳಿ. ತಾವು ದಯವಿಟ್ಟು ಎಲ್ಲಿ ಆಗ್ತಾ ಇದೆ ಅಂತ ನನಗೆ ನನ್ನ ನಂಬರ್ಗೆ ಕಳಿಸ್ಕೊಡಿ, ಇಮಿಡಿಯೇಟ್ ನಾವು ಕಳಿಸ್ತೀವಿ.
ಮೇಡಮ್, ಲಿಖಿತವಾಗೇ ಕೊಟ್ಟಿದ್ದೀವಿ, ತಮಗೂ ಕೂಡ ಕೊಟ್ಟು ಬಂದಿದ್ದೀವಿ, ಪ್ಲಸ್ ಇಲ್ಲಿ ಅಧಿಕಾರಿಗಳಿಗೂ ಕೊಟ್ಟಿದ್ದೀವಿ ಎಕ್ಸೈಸ್ ಡಿಪಾರ್ಟ್ಮೆಂಟಿಗೆ. ಬಟ್ ಇದುವರೆಗೂ ಕ್ರಮ ಆಗಿಲ್ಲ.
ಇಲ್ಲ, ಈಗ ನಿಮ್ಮ ಹತ್ರ ಇದೆ ಆ ಲಿಸ್ಟು? ಈಗ ಒಂದು ಎರಡು ಮೂರು ನಾಲ್ಕಲ್ಲಿ ಇದೆ ಅಂತ ಕೊಡಿ ನನಗೆ ವಾಟ್ಸಪ್ ಹಾಕಿ.
ಹಾಂ, ಇದೆ ಮೇಡಮ್, ಇದೆ. ನಾನು ವಾಟ್ಸಪ್ ಮಾಡ್ತೀನಿ, ಕಳಿಸ್ಕೊಡ್ತೀನಿ ಮೇಡಮ್.
ಇಮಿಡಿಯೇಟ್ ನಾನು ಡಿ ಸಿ ಎಕ್ಸೈಸ್ ಅವರೇ ಬರಕ್ಕೆ ಹೇಳ್ತೀನಿ ಈಗ.
ಸರಿ ಮೇಡಮ್.
Okay madam.
ನಕಲಿ ಸಾಗುವಳಿ ಚೀಟಿ ಬಗ್ಗೆ ತಾವೇನು ಇದುವರೆಗೆ ಏನಾಗಿದೆ ಮೇಡಮ್ ಕ್ರಮ?
ಮ್ಯಾಮ್, enquiry ಪ್ರಾಸೆಸಲ್ಲಿ ಇದೆ ಅದು.
ಇಲ್ಲ, ಈಗ ಎಫ್ I R ಆಗಿದೆ ಅಂತ ಎ ಸಿ ಅವ್ರು ಹೇಳಿದ್ರು.
ಎನ್ಕ್ವೈರಿ ಪ್ರಾಸೆಸಲ್ಲಿ ಇದೆ.
ಪರಿಶೀಲಿಸಿ ಮೇಡಮ್.
ನಾ ಏನೇನೋ ಮಾಡಿದೆ, ಬೆಳಗ್ಗೆ ರಾತ್ರಿ ಎಲ್ಲ ವಾಕ್ ಮಾಡಿದೆ, ಬೆಳಗ್ಗೆ ರಾತ್ರಿ ಎಲ್ಲ ಮೆಡಿಸನ್ ತಗೊಂಡೆ, ಆದರೂ ನನ್ನ ದೇಹದಲ್ಲಿರೋ ಸಕ್ಕರೆ ಹತೋಟಿಗೆ ಬರ್ತಿಲ್ಲ ಅಂದ್ರೆ ಯಾಕ್ರಿ ಯೋಚನೆ ಮಾಡ್ತೀರಾ? ಚೀನಿ ಶುಗರ್ ಆಮ್ಲನ ಮೂರು ತಿಂಗಳು ನಿರಂತರವಾಗಿ ತಗೊಳ್ಳಿ, ನಿಮ್ಮ ದೇಹದಲ್ಲಿರೋ ಸಕ್ಕರೆ ಖಂಡಿತವಾಗ್ಲೂ ಹತೋಟಿಗೆ ಬರುತ್ತೆ. ಆಮೇಲೆ ನಾನೇ ಬಂದು ನಿಮ್ಮನ್ನು ಭೇಟಿ ಮಾಡ್ತೀನಿ.